ANNABHAGYA ಯೋಜನೆಯ ಮತ್ತೊಂದು ಅಪ್ಡೇಟ್ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ANNABHAGYA ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಮಾಹಿತಿ ಇದೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಸೊ ಈಗ ನಾವು ಇನ್ಫಾರ್ಮೇಷನನ್ನು ತಿಳ್ಕೊತಾ ಹೋಗೋಣ. ಸೊ ANNABHAGYA ಯೋಜನೆ ಮುಖಾಂತರ ಪ್ರತಿ ತಿಂಗಳು 5 ಕೆಜಿ ಅಕ್ಕಿ ಮತ್ತೆ 5 ಕೆಜಿ ಅಕ್ಕಿಯ ಬದಲಿಗೆ ಹಣವನ್ನು ನಿಮ್ಮ ಖಾತೆಗಾದ್ರೆ ಈಗ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು ಬಿಡುಗಡೆ ಮಾಡಲಾಗ್ತಿದೆ. ಸೊ ಈಗ ಈ ಒಂದು ಸುದ್ದಿ ನಿಮಗೆ ಬಂದಿರುತ್ತೆ ಅಂತಂದ್ರೆ ಜೂನ್ 5ನೇ ತಾರೀಕಿನಿಂದ ಈಗ ನಿಮಗೆ ಉಚಿತ ಅಕ್ಕಿ ಜೊತೆಗೆ ಉಚಿತವಾಗಿ 46 ವಸ್ತುಗಳನ್ನು ಕೊಡಲಾಗುತ್ತೆ ಅಂತ ಹೇಳಿ ಈಗ ಸುದ್ದಿ ಬಂದಿರುತ್ತೆ. ಇದು ನಿಜನಾ ಮತ್ತೆ ಯಾರಿಗೆ ಈ ಒಂದು ಸೌಲಭ್ಯ ಸಿಗುತ್ತೆ ಅನ್ನೋದನ್ನು ಸಹ ಈಗ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ಸೊ 46 ವಸ್ತುಗಳಂತಂದ್ರೆ ಮನೆಗೆ ಯಾವ್ಯಾವ ವಸ್ತುಗಳು ಬೇಕಾಗಿರುತ್ತೆ ಎಲ್ಲ ವಸ್ತುಗಳನ್ನು ಸಹ ಕೊಡಲಾಗುತ್ತೆ. ಓಕೆನಾ? ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಹಾಲು, ಕಾಫಿ ಪುಡಿ, ಟೀ ಪುಡಿ, ಮತ್ತೆ ನಿಮಗೆ ಮನೆಗೆ ಏನೇನು ಬೇಕೋ ಶಾಂಪು, ಸೋಪು ಎಲ್ಲವನ್ನು ಸಹ ಕೊಡಲಾಗುತ್ತೆ ಉಚಿತವಾಗಿ 46 ವಸ್ತುಗಳನ್ನ ಅಕ್ಕಿ ಜೊತೆಗೆ. ಓಕೆನಾ? ಸೊ ಯಾವ ಜಿಲ್ಲೆಗಳಲ್ಲಿನ ಪ್ರಜೆಗಳಿಗಾದ್ರೆ ಈ ಒಂದು ಸೌಲಭ್ಯ ಸಿಗ್ತಿದೆ, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಇದು ಸಿಗುತ್ತಾ ಎಲ್ಲವನ್ನು ಸಹ ತಿಳ್ಕೊಳೋದಾದ್ರೆ ಈ ಸೌಲಭ್ಯಗಳನ್ನ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಇನ್ನೂ ಸಹ ಯೋಜನೆಯನ್ನ ಮಾಡಿಲ್ಲ. ಬಟ್ ಎಲ್ಲಿ ಮಾಡಲಾಗಿದೆ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿನ ಪ್ರಜೆಗಳಿಗಾದ್ರೆ ಈಗ ಈ ಒಂದು 46 ವಸ್ತುಗಳಿರ್ತಕ್ಕಂತಹ ಸೌಲಭ್ಯಗಳನ್ನ ಅಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಒದಗಿಸಲಾಗುತ್ತೆ ಅಂತ ಹೇಳಿ ತಿಳಿಸಿರ್ತಕ್ಕಂಥದ್ದು. ಓಕೆನಾ? ಸೊ 46 ವಸ್ತುಗಳು ಸಿಗುತ್ತೆ, ಜೊತೆಗೆ ಉಚಿತ ಅಕ್ಕಿ ಸಹ ಸಿಗುತ್ತೆ. ಎಲ್ಲಿ? ಉತ್ತರ ಕನ್ನಡ ಜಿಲ್ಲೆಗಳಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಮಾತ್ರ. ಈ ಒಂದು ಯೋಜನೆಯ ಹೆಸರೇನು ಅಂತಂದ್ರೆ ಈಗ 46 ವಸ್ತುಗಳನ್ನ ಕೊಡ್ತಿದ್ರಲ್ವಾ ಉಚಿತವಾಗಿ, ಆ ಒಂದು ಯೋಜನೆ ಹೆಸರೇನು ಅಂತಂದ್ರೆ ಒನ್ ನೇಷನ್ ಒಂದೇ ರೇಷನ್ ಅಂತ ಹೇಳಿ ಈ ಒಂದು ಯೋಜನೆ ಹೆಸರು. ಓಕೆನಾ? ಕರ್ನಾಟಕದಲ್ಲಿ ಇದನ್ನ ಜಾರಿಗೆ ಮಾಡಿಲ್ಲ. ಓಕೆನಾ? ಸೊ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿನ ಪ್ರಜೆಗಳಿಗಾದ್ರೆ ಈಗ ಈ ಒಂದು ಯೋಜನೆಯನ್ನ ಜಾರಿಗೆ ಮಾಡಿರ್ತಕ್ಕಂಥದ್ದು. ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ. ಸೊ ಇದೇ ರೀತಿ ಕಾಂಗ್ರೆಸ್ನ ಎಲ್ಲಾ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ಈ ಒಂದು ಚಾನೆಲಲ್ಲಿ ಇಮಿಡಿಯೇಟ್ಲಿ ಸಿಗ್ತಿರುತ್ತೆ. ಅದಕ್ಕೋಸ್ಕರ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದರ ಮುಖಾಂತರ ನೀವು ಬೇಗನೆ ವಿಡಿಯೋವನ್ನ ನೋಡ್ಬೋದಾಗಿರುತ್ತೆ ಮತ್ತೆ ಆ ವಿಡಿಯೋದಲ್ಲಿರುವ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಬೋದಾಗಿರುತ್ತೆ. ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ. ಸಾಕು ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching video. Bye.